Hi, hello, good afternoon. ಊಟ ಆಯಿತಾ? Welcome to my live ಸ್ನೇಹಿತರೆ. ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much ನಿಮಗೆ. ಏನು ಊಟ ಮಾಡಿದ್ರಿ? Welcome to live. ಹೈಡಲ್ಲಿ ಇರಬೇಡಿ ದಯವಿಟ್ಟು, ಹೈಡಿಂದ ಹೊರಗಡೆ ಬನ್ನಿ. Good afternoon, hi, hello. ಊಟ ಆಯಿತಾ ಸ್ನೇಹಿತರೆ? ಯಾರೆಲ್ಲ ಹೈಡಲ್ಲಿದ್ದೀರಾ, ಲೈವ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ, ಸಪೋರ್ಟ್ ಕೊಟ್ಟು ಸಪೋರ್ಟ್ ತಗೊಳ್ಳಿಪ್ಪ. ಯಾರು ಕೂಡ ಹೈಡಲ್ಲಿ ಇರಬೇಡಿ. Welcome to my live ಸ್ನೇಹಿತರೆ, welcome, welcome to my live. ಶುಭ ಮಧ್ಯಾಹ್ನ ನಿಮ್ಮದು. ನಿಮಗೆ ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much. ನಿಮಗೆ ಊಟ ಆಯಿತಾ? ಹೈಡಲ್ಲಿರಬೇಡಿ, ಬೇಗ ಬೇಗ ಕಮೆಂಟ್ ಹಾಕಿ. ಹೈಡಲ್ಲಿದ್ದರೆ ಯಾರು ಅಂತ ಗೊತ್ತಾಗೋದಿಲ್ಲ. ಹೈಡಿಂದ ಹೊರಗಡೆ ಬನ್ನಿ ಬೇಗ ಬೇಗ. ಲೈವ್ಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ, ಸಪೋರ್ಟಿವ್ ಮೆಸೇಜ್ ಹಾಕಿಪ್ಪ.
ಗುಡ್ ಆಫ್ಟರ್ನೂನ್ ಸ್ನೇಹಿತರೆ, welcome to my live. Shrujana YouTube ಲೈವ್ಗೆ ಸ್ವಾಗತ ಸುಸ್ವಾಗತ ನಿಮಗೆ. ಹೈಡಿಂದ ಹೊರಗಡೆ ಬನ್ನಿ, ಯಾರು ಕೂಡ ಹೈಡಲ್ಲಿರಬೇಡಿ ದಯವಿಟ್ಟು. ಲೈವ್ಗೆ ಜಾಯ್ನ್ ಆದವರು ಬೇಗ ಬೇಗ ಸಪೋರ್ಟಿವ್ ಮೆಸೇಜ್ ಹಾಕಿ. ಲೈವ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಪ್ಲೀಸ್ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. Good afternoon. Good afternoon. Welcome to my live. Good afternoon. Hi, hello, welcome to my live. Thank you ಲೈವ್ಗೆ join ಆಗಿದ್ದಕ್ಕೆ. ಯಾರು ಅಂತ ಗೊತ್ತಾಗಲಿಲ್ಲ, ಸಪೋರ್ಟಿವ್ ಮೆಸೇಜ್ ಹಾಕಿ, ಆಗ ಗೊತ್ತಾಗುತ್ತೆ. ಊಟ ಆಯಿತಾ ನಿಮ್ಮದು?
ಹೈಡಿಂದ ಹೊರಗಡೆ ಬನ್ನಿಪ್ಪ, ಬೇಗ ಬೇಗ ಸಪೋರ್ಟಿವ್ ಮೆಸೇಜ್ ಹಾಕಿ. ಆವಾಗ ನೀವು ಯಾರು ಅಂತ ಗೊತ್ತಾಗುತ್ತೆ. ಹೈಡಲ್ಲಿ ಇರಬೇಡಿ ದಯವಿಟ್ಟು. ಲೈವ್ಗೆ ಒಂದು ಲೈಕ್ ಮಾಡಿ, ಲೈವ್ಗೆ ಸಪೋರ್ಟ್ ಮಾಡಿ. ನಿಮ್ಮದು ಚಾನಲ್ ಇದ್ದರೆ ಖಂಡಿತ ಸಪೋರ್ಟ್ ತಗೊಳ್ಳಿ, ಹೈಡಲ್ಲಿ ಇರಬೇಡಿ. ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಹೈಡಲ್ಲೇ ಕೂತಿದ್ರೆ ನೀವು ಯಾರು ಅಂತ ಖಂಡಿತ ಗೊತ್ತಾಗಲ್ಲ.
Hi, hello, good afternoon. ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much. Supportive message ಹಾಕಿ, ಹೈಡಲ್ಲಿ ಇರಬೇಡಿ ದಯವಿಟ್ಟು. Hi, good afternoon, welcome to live. Thank you so much ಲೈವ್ಗೆ join ಆಗಿದ್ದಕ್ಕೆ. ಯಾರು ಅಂತ ಗೊತ್ತಾಗಲಿಲ್ಲ, ಕಮೆಂಟ್ ಹಾಕಿ, ಸಪೋರ್ಟಿವ್ ಮೆಸೇಜ್ ಹಾಕಿ, ಲೈವ್ಗೆ ಒಂದು ಲೈಕ್ ಕೊಡಿ. ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇರೋದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೈಡಿಂದ ಹೊರಗಡೆಗೆ ಬನ್ನಿಪ್ಪ, ಬೇಗ ಬೇಗ ಸಪೋರ್ಟಿವ್ ಮೆಸೇಜ್ ಹಾಕಿ. ಊಟ ಆಯಿತಾ ನಿಮ್ಮದು? Good afternoon, good afternoon friends, good afternoon. ಊಟ ಆಯಿತಾ? ಹೈಡಲ್ಲೇ ವಾಚ್ ಮಾಡಬೇಡಿ ದಯವಿಟ್ಟು.
Good afternoon, welcome to my live. Thank you ಲೈವ್ಗೆ join ಆಗಿದ್ದಕ್ಕೆ. ಹಾಯ್, ಹಲೋ, ನಮಸ್ತೆ, ಗುಡ್ ಆಫ್ಟರ್ನೂನ್. ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much. ಯಾರು ಅಂತ ಗೊತ್ತಾಗಲಿಲ್ಲ, ಸಪೋರ್ಟಿವ್ ಮೆಸೇಜ್ ಹಾಕಿ ಗೊತ್ತಾಗುತ್ತೆ. ಲೈವ್ಗೊಂದು ಲೈಕ್ ಕೊಡಿಪ್ಪ, ಹೈಡಲ್ಲಿ ಇರಬೇಡಿ ದಯವಿಟ್ಟು. ಬೇಗ ಬೇಗ ಸಪೋರ್ಟಿವ್ ಮೆಸೇಜ್ ಹಾಕಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೈಡಿಂದ ಹೊರಗಡೆ ಬನ್ನಿ. ಗುಡ್ ಆಫ್ಟರ್ನೂನ್, ಶುಭ ಮಧ್ಯಾಹ್ನ. ಊಟ ಆಯಿತಾ? Welcome to my live. Please idle ಇರಬೇಡಿಪ್ಪ, supportive message hockey, support ಮಾಡಿ ಲೈವ್ಗೆ. ಲೈವ್ಗೊಂದು ಲೈಕ್ ಕೊಡಿ.
Good afternoon. Good afternoon, welcome to my live ಸ್ನೇಹಿತರೆ. ಯಾರು ಕೂಡ ಹೈಡಲ್ಲಿರಬೇಡಿ, ಹೈಡಿಂದ ಹೊರಗಡೆಗೆ ಬನ್ನಿ. ಬೇಗ ಬೇಗ ಲೈವ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ.
Good afternoon, good afternoon, welcome to my live. Please ಲೈವ್ಗೆ support ಮಾಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ಯಾರು ಕೂಡ ಹೈಡಲ್ಲಿ ಇರಬೇಡಿ ದಯವಿಟ್ಟು. ಲೈವ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಕೊಡಿಪ್ಪ. Hi, hello, good afternoon, welcome to my live. ಊಟ ಆಯಿತಾ ನಿಮ್ಮದು? ಏನು ಊಟ ಮಾಡಿದ್ರಿ? ಹೈಡಿಂದ ಹೊರಗಡೆಗೆ ಬನ್ನಿ, ಸಪೋರ್ಟಿವ್ ಮೆಸೇಜ್ ಹಾಕಿ, ಲೈವ್ಗೊಂದು ಲೈಕ್ ಕೊಡಿ. ಹೈಡಲ್ಲಿದ್ದರೆ ಯಾರು ಅಂತ ಖಂಡಿತ ಗೊತ್ತಾಗಲ್ಲ. ದಯವಿಟ್ಟು ಲೈಕ್ ಮಾಡಿ, ಲೈಕ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಫಸ್ಟ್ ಲೈಕ್ ನಿಮ್ಮದೇ ಆಗಲಿ, ಲೈಕ್ ಮಾಡಿ. ಊಟ ಏನು ಊಟ ಮಾಡಿದ್ರಿ ತಿಳಿಸಿ. ಗುಡ್ ಆಫ್ಟರ್ನೂನ್ ಸ್ನೇಹಿತರೆ, welcome to my live.
Good afternoon, good afternoon, welcome to my live ಸ್ನೇಹಿತರೆ. ಹಾಯ್ ಹಾಯ್ ಹಲೋ. ಯಾಕೆ ಎಲ್ಲ ಐಡಲ್ ಇದ್ದೀರಾ? ಪ್ಲೀಸ್ ಸಪೋರ್ಟಿವ್ ಮೆಸೇಜ್ ಹಾಕಿ. ಲೈವ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಡಿಪ್ಪ. ಬೇಗ ಬೇಗ ಲೈವ್ಗೆ ಜಾಯಿನ್ ಆದವರು ಲೈವ್ಗೊಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
Good morning, good afternoon.
Hi, hello, good afternoon, welcome to my live ಸ್ನೇಹಿತರೆ. ಊಟ ಆಯಿತಾ? ಏನು ಊಟ ಮಾಡಿದ್ರಿ? ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you so much. ನಿಮಗೆ ಲೈವ್ಗೊಂದು ಲೈಕ್ ಕೊಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ, ನೀವು ಯಾರು ಅಂತ ಗೊತ್ತಾಗುತ್ತೆ. Hi, good afternoon, welcome to my live. ಲೈವ್ಗೆ join ಆಗಿದ್ದಕ್ಕೆ thank you so much. ಊಟ ಆಯಿತಾ ನಿಮ್ಮದು? Hi, good afternoon. ಊಟ ಆಯಿತಾ? ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ thank you. ಏನು ಲೈವ್ ಒಂದು ಲೈಕ್ ಕೊಡಿ, ಸಪೋರ್ಟಿವ್ ಮೆಸೇಜ್ ಹಾಕಿ. ದಯವಿಟ್ಟು ಹೈಡಲ್ಲಿರಬೇಡಿ.
ಇನ್ನು 10 ನಿಮಿಷ ಅದ, ಇನ್ನು 10 ನಿಮಿಷ. ನಾನೇ ಬರ್ತೀನಿ ಅಲ್ಲಿಗೆ.
Good afternoon.
ಏ, ನಾನು ಅಲ್ಲಿಗೆ ಬರ್ತೀನಿ, ಬರ್ತೀನಿ. ಇರು ಅಮ್ಮ. ಕುಸು ಇನ್ನೆಷ್ಟು ಸೌಂಡ್ ಕೊಟ್ಟೆ ಮಗನೇ, ತಲೆ ಚಿಟ್ಟನಲ್ಲ ನಾನು ಮನೆ ಕಳಲ್ಲ. ಜಾಸ್ತಿ ಸೌಂಡ್ ಕೊಟ್ರೆ. ಐಡಿ ಐಡಿ.
Hi, hello, good afternoon, welcome to my live. ಹ್ಞೂ, ಏನಪ್ಪ? ಹಾಗಾರ ನಿಂಗೆ ಸೌಂಡ್ ಕೊಡ್ತೀನಿ, ನಾನು ರೂಮ್ಗೆ ಹೋಗಿ ಮನಿಕತ್ತೀನಿ.
ಸ್ವಾಮಿ, ಈ ಮಣಿಯ ಜೊತೆ ಈ ಕನ್ಯಾಮಣಿಯನ್ನು ಸ್ವೀಕರಿಸಿ ಸ್ವಾಮಿ.
ಹ್ಞೂ. ಅಮ್ಮ ಸೌಂಡ್ ಕೊಡ್ತಾರ, ಅದಕ್ಕೆ ಈಗ ಕೊಟ್ಟಿರೋ ಸೌಂಡ್ ಕರೆಕ್ಟಾಗಿ ಐತೆ ತಾನೆ?